ನಾನು ಒಬ್ಬ ಕಾಂಗ್ರೆಸ್ನ ಲೀಡರ್ ಆಗಿ, ಈ ಭಾಗದ ಒಬ್ಬ ಮುಖಂಡನಾಗಿ ನಾನು ಹೇಳ್ತಾ ಇದ್ದೀನಿ, ಅವರನ್ನು ನಾವು ನೋಡಲಿಲ್ಲ. ಚುನಾವಣೆಯಲ್ಲಿ ಪಾಂಪ್ಲೆಟ್ನಲ್ಲಿ ಬಿಟ್ಟರೆ ಬೇರೆ ಯಾವತ್ತೂ ನಾವು ನೋಡಿಲ್ಲ. ಹಾಗಾಗಿರೋದ್ರಿಂದ ಹದಿನೈದು ವರ್ಷಗಳಲ್ಲಿ ರಾಜಾಜಿನಗರ ಇನ್ಕ್ಲೂಡಿಂಗ್ ಎಂಟು ಕ್ಷೇತ್ರಗಳು ಎಲ್ಲವೂ ಕೂಡ ಯಾವುದೇ ರೀತಿಯ ಡೆವಲಪ್ಮೆಂಟ್ ಆಗಿಲ್ಲದೆ ಇರೋದ್ರಿಂದ ಈ ಬಾರಿ ನಾವು ಕಾಂಗ್ರೆಸ್ಗೆ ಮತವನ್ನು ಕೇಳ್ತಾ ಇದ್ದೀವಿ. ರಾಜ್ಯ ಸರ್ಕಾರ ನೀಡಿದಂಥ ಐದು ಗ್ಯಾರಂಟಿಗಳು, ಅದರ ಅನುಷ್ಠಾನಗಳು, ಇದೆಲ್ಲದರ ಮೇಲೆ ಮಹಿಳಾ ಮತದಾರರು ಅಧಿಕವಾಗಿ ಹೆಚ್ಚಾಗಿ ನಮಗೆ ಒಲವನ್ನು ತೋರಿಸ್ತಾ ಇದ್ದಾರೆ. ಈ ಬಾರಿ ಬದಲಾವಣೆಯನ್ನು ತರಲೇಬೇಕು ಅಂತ ನಿರ್ಧಾರ ಜನತೆ ಮಾಡಿದ್ದಾರೆ. ನಾನು ಒಬ್ಬ ಕಾಂಗ್ರೆಸ್ನ ಲೀಡರ್ ಆಗಿ, ಈ ಭಾಗದ ಒಬ್ಬ ಮುಖಂಡನಾಗಿ ನಾನು ಹೇಳ್ತಾ ಇದ್ದೀನಿ, ಅವರನ್ನು ನಾವು ನೋಡಲಿಲ್ಲ. ಚುನಾವಣೆಯಲ್ಲಿ ಪಾಂಪ್ಲೆಟ್ನಲ್ಲಿ ಬಿಟ್ಟರೆ ಬೇರೆ ಯಾವತ್ತೂ ನಾವು ನೋಡಿಲ್ಲ. ಹಾಗಾಗಿರೋದ್ರಿಂದ ಹದಿನೈದು ವರ್ಷಗಳಲ್ಲಿ ರಾಜಾಜಿನಗರ ಇನ್ಕ್ಲೂಡಿಂಗ್ ಎಂಟು ಕ್ಷೇತ್ರಗಳು ಎಲ್ಲವೂ ಕೂಡ ಯಾವುದೇ ರೀತಿಯ ಡೆವಲಪ್ಮೆಂಟ್ ಆಗಿಲ್ಲದೆ ಇರೋದ್ರಿಂದ ಈ ಬಾರಿ ನಾವು ಕಾಂಗ್ರೆಸ್ಗೆ ಮತವನ್ನು ಕೇಳ್ತಾ ಇದ್ದೀವಿ. ರಾಜ್ಯ ಸರ್ಕಾರ ನೀಡಿದಂಥ ಐದು ಗ್ಯಾರಂಟಿಗಳು, ಅದರ ಅನುಷ್ಠಾನಗಳು, ಇದೆಲ್ಲದರ ಮೇಲೆ ಮಹಿಳಾ ಮತದಾರರು ಅಧಿಕವಾಗಿ ಹೆಚ್ಚಾಗಿ ನಮಗೆ ಒಲವನ್ನು ತೋರಿಸ್ತಾ ಇದ್ದಾರೆ. ಈ ಬಾರಿ ಬದಲಾವಣೆಯನ್ನು ತರಲೇಬೇಕು ಅಂತ ನಿರ್ಧಾರ ಜನತೆ ಮಾಡಿದ್ದಾರೆ.